ಬೆಳ್ಳಂಬೆಳಿಗ್ಗೆ ಅಪ್ಡೇಟ್ ಬರ್ತಾ ಇರುವಂಥದ್ದು, ಸಂಜೆನೂ ಕೂಡ ಅಪ್ಡೇಟ್ ಬರ್ತಾ ಇರುವಂಥದ್ದು. ಎರಡು ಎರಡು ಅಪ್ಡೇಟ್ಗಳ ಜೊತೆಗೇನೆ ಇಲ್ಲಿ ಮಹಿಳೆಯರಿಗೆ 4000 ಹಣ ಜಮೆ ಅಂತಲೇ ಹೇಳ್ಬೋದು. ಯಾವ ಹಣ ಇದ್ರ ಬಗ್ಗೆ ಈಗ ಫಸ್ಟ್ ಆಫ್ ಆಲ್ ನೀವು ವಿಡಿಯೋ ನೋಡಿದ ತಕ್ಷಣ ಕೇಳಿಬಿಡ್ತೀರಾ, ಅದೇ ಬೆಳೆ ವಿಮೆ ಹಣ ಜಮೆ ಆಗ್ತಾ ಇರುವಂಥದ್ದು. bele parihara ಹಣ ಈಗ ಸದ್ಯದ ಮಟ್ಟಿಗೆ ಬರ ಹಾನಿ ಆಗಿರುವಂಥದ್ದು. ಬರ ಅಂತಂದರೆ ಈಗ ಮಳೆ ಬರದೆ ಅಂತಲ್ಲ, ಕೆಲವರಿಗೆ ಮಳೆ ತುಂಬ ಬಂದಿದೆ, ಕೆಲವರಿಗೆ ಮಳೆ ತುಂಬ ಬಂದಿಲ್ಲ. ಮತ್ತು ಒಂದಿಷ್ಟು ಜನರಿಗೆ ಮಳೆ ಇಲ್ಲಿ ಸಿಕ್ಕಾಪಟ್ಟೆ ಹೊಡಿತಾ ಇರುವಂಥದ್ದು, ಸಿಕ್ಕಾಪಟ್ಟೆ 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 ಮಳೆ ಬರ್ತಾ ಇರುವಂಥದ್ದು ಕೆಲವು ಜಿಲ್ಲೆಗಳಲ್ಲಿ. ಹಾಗಾಗಿ ಈಗ ಕೆಲವರಿಗೆ ಆ ಒಂದು ಪ್ರಾಬ್ಲಮ್ಗಳು ಆಗ್ತಾ ಇಲ್ಲ, ಕೆಲವರಿಗೆ ಒಂದಿಷ್ಟು ಪ್ರಾಬ್ಲಮ್ಗಳು ಆಗ್ತಾ ಇದೆ. ಈಗ ಮಳೆ ಹಾನಿ ಅಂದರೆ bele hani parihara ಈಗ ತುಂಬ ತುಂಬ ಜನ ಕೇಳ್ತಾ ಇದ್ದೀರಾ. ಈಗ ಪಿಂಚಣಿ ಹಣನೂ ಕೂಡ ತುಂಬ ತುಂಬ ಜನರಿಗೆ ಬರ್ತಾ ಇಲ್ಲ. ಪಿಂಚಣಿ ಹಣದ ಬಗ್ಗೆನೂ ಕೂಡ ಒಂದಿಷ್ಟು ಕ್ಯೂರಿಯಾಸಿಟಿ ಇದೆ. ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಅದಕ್ಕೂ ಮುಂಚೆ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿಲ್ಲ ಅಂದರೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ಇಲ್ಲಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ration card update. Ration card update ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸದ್ಯದ ಪರಿಸ್ಥಿತಿಯಲ್ಲಿ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಚಾರ, ಇಲ್ಲಿ ಬೆಳೆ ವಿಮಾ ಪರಿಹಾರ, ಇಲ್ಲಿ ಯಾರಿಗೆಲ್ಲ ಹಣ ಬಂದಿಲ್ಲ ಬೆಳೆ ವಿಮಾ ಪರಿಹಾರ ಹಣದಿಂದ, ಕೆಲವರಿಗೆ ಹಣ ಬಂದಿಲ್ಲ, ಬೆಲ್ ಬಟನ್ ಕ್ಲಿಕ್ ಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಿಮಗೆ ತುಂಬ ತುಂಬ ಜನರಿಗೆ ಹಣ ಜಮೆ ಆಗ್ತಾ ಇಲ್ಲ, ಸದ್ಯದ ಮಟ್ಟಿಗೆ ಹಣ ಬಂದಿಲ್ಲ. ಈಗ ನಾನು ಅದನ್ನೇ ಹೇಳುವಂಥದ್ದು, ನೀವು ಬೆಳೆ ವಿಮಾ ಹಣವನ್ನು ಪಡ್ಕೊಳ್ಬೇಕಂತಂದ್ರೆ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡಲೇಬೇಕಾಗ್ತದೆ. ಕೆಲವರಿಗೆ ಒಂದಿಷ್ಟು ಕೆಲಸ ಮಾಡಲಿಕ್ಕೆ ಅಂದರೆ ಅವರಿಗೆ ಕೆಲವರಿಗೆ ಇಷ್ಟ ಇಲ್ಲ, ಅಂದರೆ ನಾವು ಅದು ಮಾಡಲ್ಲ ಸರ್, ಇದು ಮಾಡಲ್ಲ ಸರ್, ಹಾಗೆ ಸರ್ ಹೀಗೆ ಸರ್ ಅಂತ ಹೇಳ್ತೀರಾ. ಆ ಕೆಲಸವನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಎಲ್ಲರೂ ಕೂಡ ಬೆಳೆ ವಿಮಾ ಹಣವನ್ನು ಪಡೆದುಕೊಳ್ಬೇಕಂತಂದರೆ ನೀವೆಲ್ಲರೂ ಕೂಡ first of all ration card ಅಪ್ಡೇಟನ್ನು ಮಾಡಬೇಕಾಗ್ತದೆ, ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಬೇಕಾಗ್ತದೆ, ಪಾನ್ ಕಾರ್ಡ್ ಅಪ್ಡೇಟನ್ನು ಮಾಡಬೇಕಾಗ್ತದೆ. ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ಮಾಡ್ಕೊಳ್ಬೇಕಾಗ್ತದೆ. ಈಗ ತುಂಬ ತುಂಬ ಜನರಿಗೆ ನಾನು ಹೇಳಿದರೆ ಹೇಳ್ತೀರಾ ನೀವೀಗ, ಇಲ್ಲ ಸರ್ ಅದೆಲ್ಲ ಬೇಕಾಗಿಲ್ಲ ಸರ್, ಅದಕ್ಕೆಲ್ಲ ಅದನ್ನೆಲ್ಲ ಇಟ್ಕೊಂಡು ನಾವು ಏನು ಮಾಡಬೇಕು ಅಂತ ಇಲ್ಲಿ ಒಂದಿಷ್ಟು ಜನ ಅದರ ವಿರುದ್ಧವಾಗಿ ಮಾತಾಡುವವರು ಕೂಡ ಇರ್ತೀರ. ಅಂದರೆ ಈಗ ಅದರ ನಾನು ಹೇಳಿರುವಂಥ ವಿರುದ್ಧವಾಗಿ ಮಾತಾಡ್ತೀರ. ಆದರೆ ನಾನು ಇನ್ನೊಂದು ವಿಚಾರ ಹೇಳುವಂಥದ್ದು ಏನಪ್ಪ ಅಂತಂದರೆ, ನೀವು ಏನಾದರೂ ಒಂದಿಷ್ಟು ಹಣವನ್ನು ಪಡ್ಕೊಳ್ಬೇಕು, ಒಂದಿಷ್ಟು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎಲ್ಲ ಒಂದು ಯೋಜನೆ ಹಣವನ್ನು ಪಡ್ಕೊಳ್ಬೇಕು. ಮತ್ತು ಇಲ್ಲಿ ರೈತರಿಗೆ ಒಂದಿಷ್ಟು ಹಣವನ್ನು ಇಲ್ಲಿ ತುಂಬ ತುಂಬ ಜನರಿಗೆ ಇಲ್ಲಿ ರೈತರಿಗೆ ಬರ ಪರಿಹಾರ ಹಣ ಬಂದಿರೋದ್ರಿಂದ, ಇಲ್ಲಿ ಕೆಲವರಿಗೆ ಬರ ಪರಿಹಾರ ಹಣ ಬರದೇ ಇರೋದ್ರಿಂದ ಸಾರಿ ಅಂಥವರು ಕೂಡ ಹಣವನ್ನು ಪಡೆದುಕೊಳ್ಬೋದು. ಬರ ಪರಿಹಾರ ಹಣವನ್ನು ನೀವು ಪಡ್ಕೊಳ್ಬೇಕಂತಂದರೆ ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥದ್ದು ಇದೇ ಸ್ನೇಹಿತರೆ. ಸಿಂಪಲಾಗಿ ನೀವೆಲ್ಲರೂ ಕೂಡ ಸಿಂಪಲಾಗಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಮತ್ತು ಇನ್ನೊಂದು ವಿಚಾರ ನಿಮ್ಮೆಲ್ರಿಗೂ ನಾನು ಇನ್ನೊಂದು ಬಾರಿ ಕೇಳ್ಕೊಳ್ಳುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಎಲ್ಲ ಮೊಬೈಲ್ ನಂಬರನ್ನು ಕರೆಕ್ಟ್ ಮಾಡಿ ಇಟ್ಕೊಳ್ಳಿ. ಮೊಬೈಲ್ ನಂಬರ್ ತುಂಬ ತುಂಬ ಜನರಿಗೆ, ಒಂದಿಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇದೆ. ಈಗ ಮೊಬೈಲ್ ನಂಬರನ್ನು, ಈಗ ಮೊಬೈಲ್ ನಂಬರ್ ಅಂತಂದರೆ ಹೇಗೆ, ನಮ್ಮದು ಮೊಬೈಲ್ ನಂಬರನ್ನು ನಾವು ಹೇಗೆ ಕಲೆಕ್ಟ್ ಈಗ ಸರಿ ಮಾಡಿ ಇಟ್ಕೊಳ್ಳುವಂಥದ್ದಂತ ಒಂದಿಷ್ಟು ಕ್ಯೂರಿಯಾಸಿಟಿ ಇದೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಏನು ಕತೆ ಅಂತ ಸ್ನೇಹಿತರೆ. ಏನು ಈಗ ಎಲ್ರಿಗೂ ಗೊತ್ತಿದೆ, ಸರ್ಕಾರ ಈಗ ಅಂಥವ್ರಿಗೆ ಇಂಥವ್ರಿಗೆ ಅಂತ ಏನು ರಿಲೀಸ್ ಮಾಡಲ್ಲ. ಅಂಥವ್ರಿಗೆ ಇಂಥವ್ರಿಗೆ ಅಂತಂದರೆ ಏನೋ ಅಷ್ಟು ಜನರಿಗೆ ಮಾತ್ರ, ಇಷ್ಟು ಜನರಿಗೆ ಮಾತ್ರ, ಇವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ ಅಂತ ಭೇದ ಭಾವ ಯಾವತ್ತೂ ಸರ್ಕಾರ ಮಾಡಲ್ಲ. ಹಾಗಾಗಿ ಎಲ್ಲರಿಗೂ ಇದು ಯಾರೆಲ್ಲ ಇದ್ದೀರಾ ಈ ಒಂದು ರೈತರಲ್ಲಿ ಎಷ್ಟು ಜನ ಇದ್ದೀರಾ ನೀವೆಲ್ರಿಗೂ ಎಲ್ರಿಗೂ ಇದರಲ್ಲಿ ಈಗ ಏನು ಗೊತ್ತಾ ನಿಮ್ಗೆ, ಈ ಏನು ಅಂಥವ್ರಿಗೆ ಮಾತ್ರ ಹಣ, ಇಂಥವ್ರಿಗೆ ಮಾತ್ರ ಹಣ, ಅವ್ರಿಗೆ ಮಾತ್ರ ಹಣ, ಇವ್ರಿಗೆ ಮಾತ್ರ ಹಣ ಅಂತ ಸೀನೇ ಇಲ್ಲ. ಎಲ್ರಿಗೂ ಹಣ, ಪ್ರತಿಯೊಬ್ಬರಿಗೂ ಹಣ, ಪ್ರತಿಯೊಬ್ಬರಿಗೂ ಇಲ್ಲಿ ಸರ್ಕಾರ ಇಲ್ಲಿ ನಿಮ್ಮ ಅಕೌಂಟಿಗೆ ಹಣ ಜಮಾ ಮಾಡ್ತಾ ಇರುವಂಥದ್ದು. ಸರ್ಕಾರ ಯಾವತ್ತೂ ಯಾರಿಗೂ ಕೂಡ ಭೇದ ಭಾವ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಸುಮ್ಮನೆ ಹಣ ಹಾಕದೇ ಇರೋದಿಲ್ಲ, ಖಂಡಿತವಾಗ್ಲೂ ಹಣ ಹಾಕಿ ಹಾಕ್ತಾರೆ, ಡೆಫಿನೆಟಾಗಿ ಹಣ ಜಮೆ ಆಗಿಯೇ ಆಗತ್ತಂತ ಹೇಳ್ತಾ ಸ್ನೇಹಿತರೆ. ಮತ್ತು ಇಲ್ಲಿ ration card update, ration card update ಕೆಲವರಿಗೆ ಈಗ ನಾನು ಹೇಳಿದರೆ ಕೆಲವರು ಕೇಳಲ್ಲ. ರೇಷನ್ ಕಾರ್ಡ್ ಅಪ್ಡೇಟ್ ಇದಕ್ಕೂ ಬೇಕಾ ಸರ್? ಗೃಹಲಕ್ಷ್ಮಿ ಯೋಜನೆಗಂತೂ ರೇಷನ್ ಕಾರ್ಡ್ ಅಪ್ಡೇಟ್ ಬೇಕು, ಇದಕ್ಕೂ ಬೇಕಾ? ಗೃಹಲಕ್ಷ್ಮಿ ಯೋಜನೆಯ ಏನು ಗೃಹಲಕ್ಷ್ಮಿ ಯೋಜನೆಗಂತೂ ರೇಷನ್ ಕಾರ್ಡ್ ಬೇಕು, ಮತ್ತೊಂದು ಬೇಕು, ಇನ್ನೊಂದು ಬೇಕಂತ, ಇದಕ್ಕೂ ಬೇಕು, ಇದಕ್ಕೆ ಏನು ಇದು, ಇದಕ್ಕೆ ಈಗ ರೇಷನ್ ಕಾರ್ಡ್ ಎಂತಕ್ಕೆ ಇದಕ್ಕೆ ಅಂತ ನೀವು ಕೇಳ್ತೀರಾ, ಖಂಡಿತವಾಗ್ಲೂ ಕೇಳ್ತಾರೆ. ಯಾಕಪ್ಪ ಅಂತಂದ್ರೆ ನಿಮ್ಮದು ಕ್ಯೂರಿಯಾಸಿಟಿ ಇರುತ್ತೆ, ಯಾಕೆ ಇದಕ್ಕೆಲ್ಲ ಯಾಕಂತ ನೀವು ಕೇಳುವಂಥದ್ದು. ಹೌದು, ಆದರೆ ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟ್, ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್. ಈಗ ನೀವೀಗ ಕೇಳ್ತೀರ ಕೆಲವರೀಗ, ಯಾಕೆ ಸರ್ ತುಂಬ ಯಾಕೆ ಇಂಪಾರ್ಟೆಂಟ್, ಅದು ಯಾಕೆ ಬೇಕಂತ ನೀವು ಕೇಳ್ತೀರಾ. ಹೌದು, ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ರೇಷನ್ ಕಾರ್ಡ್ ಅಪ್ಡೇಟೇ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಪ್ರತಿ ಒಂದಕ್ಕೂ ರೇಷನ್ ಕಾರ್ಡೇ ಬೇಕು. ಹೌದು, ಇಲ್ಲಿ ಕೆಲವರು ಕೇಳ್ತಿರುವಾಗ ರೇಷನ್ ಕಾರ್ಡ್ ಯಾಕೆ ಸರ್, ಯಾಕೆ ಸರ್, ಯಾಕೆ ಸರ್ ಅಂತ. ಇಲ್ಲಿ ನಿಮಗೆ ಗೊತ್ತಿಲ್ಲ ರೇಷನ್ ಕಾರ್ಡಿಂದ ಎಷ್ಟು ಹೆಲ್ಪ್ ಇದೆ, ಎಷ್ಟು ತುಂಬ ಅಂದ್ರೆ ತುಂಬ ಜನರಿಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ, ರೇಷನ್ ಕಾರ್ಡಿಂದ ಎಷ್ಟು ಜನರಿಗೆ ಎಷ್ಟು ಜನ ಉದ್ಧಾರ ಆಗ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟು. ಹೊಸ ಹೊಸ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು. ಇಲ್ಲ ಅಂತಂದ್ರೆ ಹೊಸ ರೇಷನ್ ಕಾರ್ಡೇ ಮಾಡ್ಕೊಳ್ಳಿ ಡೆಫಿನೆಟಾಗಿ, ಅದು ತುಂಬ ಇಂಪಾರ್ಟೆಂಟ್, ಅದು ತುಂಬ ಒಳ್ಳೇದು. ಯಾಕಪ್ಪ ಅಂತಂದರೆ ಅದು ಬೆಸ್ಟ್. ಈಗ ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡ್ತೀರಾ ಅಂತಂದರೆ ಡೆಫಿನೆಟಾಗಿ ಹೊಸ ರೇಷನ್ ಕಾರ್ಡೇ ಮಾಡ್ಕೊಳ್ಳಿ. ಈಗ ಕೆಲವೊಂದು ಹಳೆ ಹಳೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಹೋಗ್ತಾ ಇದೆ. ನಾನು ಅದೇ ಹೇಳ್ತಾ ಇರುವಂಥದ್ದು, ಕೆಲವರಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ನಿಮ್ಗೆ ಕೆಲವರಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಏನು ಆಲ್ಮೋಸ್ಟ್ ನಾನು ಏನು ಹೇಳ್ತಿರೋದನ್ನೆಲ್ಲ ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ, ಡೆಫಿನೆಟಾಗಿ ಹಣ ಬರುತ್ತೆ. ಯಾಕೆ ಹಣ ಬರಲ್ಲ? ಈಗ ಕೆಲವರು ಹೇಳ್ತಾರೆ ಇವಾಗ ಈ ಹಣ ಬರಲ್ಲ, ಹಾಗೆ ಬರಲ್ಲ, ಹೀಗೆ ಬರಲ್ಲ, ಸೀನೇ ಇಲ್ಲ. ನಾನು ಎಲ್ರಿಗೂ ಹೇಳ್ತೀನಲ್ಲ, ಕೇಳಿಸ್ಕೊಳ್ಳಿ, ಹಣ ಬಂದೇ ಬರುತ್ತೆ. ಯಾಕೆ ಹಣ ಬರಲ್ಲ? 90% ಜನ ಇಲ್ಲಿ ತಪ್ಪು ಮಾಡ್ತಾ ಇರುವಂಥದ್ದು. ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ತಾ ಇಲ್ಲ, NCPA mapping ಮಾಡ್ತಾ ಇಲ್ಲ, eKYC ಮಾಡ್ತಾ ಇಲ್ಲ. ಈ ರೀತಿಯ ಒಂದು ಕೆಲಸವನ್ನು ನೀವು ಮಾಡಿಲ್ಲ ಅಂದ ತಕ್ಷಣ ಏನಾಗುತ್ತಂತಂದ್ರೆ ಸರ್ಕಾರ ಈಗ ಯೋಚನೆ ಮಾಡ್ತಾರೆ, ಹಣ ಬರ್ತಾ ಇಲ್ಲ, ಇವರು ಅದನ್ನ ಮಾಡಿಲ್ಲ, ನಾವು ಯಾಕೆ ಹಣ ಹಾಕ್ಬೇಕಂತ. ಆ ರೀತಿ ನೀವು ನಾ ಹೇಳುವಂಥದ್ದು ಇದು ಸರ್ಕಾರ ತಪ್ಪ ನಿಮ್ಮ ತಪ್ಪ ಹೇಳಿ, ಕೆಳಗಡೆ ಬಂದು ಕಮೆಂಟ್ ಮಾಡಿ. ನಾನು ಅದೇ ಹೇಳ್ತಾ ಇರುವಂಥದ್ದು, ನೀವು ಖಂಡಿತವಾಗ್ಲೂ ಫಸ್ಟ್ ಆಫ್ ಆಲ್ ತಪ್ಪು ಮಾಡಲೇಬಾರ್ದು, ಖಂಡಿತವಾಗ್ಲೂ ಸರಿ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಹಣ ಜಮೆ ಆಗಿ ಆಗುತ್ತೆ. ಯಾಕೆ ಹಣ ಬರಲ್ಲ ಅಂತ ಹೇಳುವಂಥದ್ದು ಅಂತ ನಾ ಕೇಳುವಂಥದ್ದು. ಡೆಫಿನೆಟಾಗಿ ಹಣ ಬರುತ್ತೆ. ಈಗ ನಿಮ್ಗೆ ಹಣ ಬಂದಿಲ್ಲ ಅಂದ ತಕ್ಷಣ ಟೆನ್ಷನ್ ಆಗುವಂಥದ್ದು ಏನಿಲ್ಲ, ಅದು ನೆಕ್ಸ್ಟ್ ಟೈಮ್ ಬಂದೇ ಬರುತ್ತೆ. ನೀವು ಯಾಕೆ ಟೆನ್ಷನ್ ತಗೊಳ್ತೀರಾ? ಹಣ ಜಮೆ ಆಗಬೇಕಂತಂದ್ರೆ ನಾವು ಖಂಡಿತವಾಗ್ಲೂ ಕಂಪ್ಲೀಟಾಗಿ ಸರಿಯಾಗಿ ಕಂಪ್ಲೀಟಾಗಿ ನಾವು ಅದಕ್ಕೆ ಇನ್ವಾಲ್ವ್ ಆಗಬೇಕಾಗ್ತದೆ. ನಾವು ಇನ್ವಾಲ್ವ್ ಅಂತಂದರೆ ನಾವು ಅದ್ರ ಬಗ್ಗೆ ಚಿಂತೆ ಮಾಡಿ ಅದನ್ನು ಸರಿ ಮಾಡಿಕೊಂಡು ಏನಾದರೂ eKYC ಏನಾದರೂ ಒಂದಿಷ್ಟು ಕೆಲಸಗಳಿದ್ದರೆ ಅದನ್ನು ಸರಿ ಮಾಡಿಕೊಂಡು ಕಂಪ್ಲೀಟಾಗಿ ಕೆಲಸ ಮಾಡಿದರೆ ಡೆಫಿನೆಟಾಗಿ ಹಣ ಬರುತ್ತೆ. ನೀವು ಯಾಕೆ ಹಣ ಬರಲ್ಲ, ಹಣ ಬರಲ್ಲ, ಹಣ ಬರಲ್ಲ ಅಂತ ಹೇಳುವಂಥದ್ದು, ಡೆಫಿನೆಟಾಗಿ ಹಣ ಬರುತ್ತೆ. ಆದರೆ ನಾನು ಹೇಳುವಂಥದ್ದನ್ನು ಒಂದು ಬಾರಿ ಕೇಳಿಸ್ಕೊಳ್ಳಿ ಆ್ಯಂಡ್ ಅದನ್ನು ಕಂಪ್ಲೀಟಾಗಿ ಮತ್ತೆ ಮಾಡ್ಕೊಳ್ಳಿ. ಎಲ್ರಿಗೂ ಹಣ ಜಮೆ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಮೆಂಟ್ ಮಾಡ್ಕೊಳ್ಳಿ. ನಿಮ್ಮೊಂದು ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡುವಂಥದ್ದು ಆಗಲ್ಲ. ಹಾಗಾಗಿ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗ್ತಾ ಇಲ್ಲ. ಇದೇ ಕಾರಣದಿಂದ ನಿಮಗೆ ಇಲ್ಲಿ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಹಣ ಹಾಕಿದಿರುವ ಅಂದರೆ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಾವು ಏನು ಈಗ ನಾವು ಹಣ ಹಾಕಿದ್ದೀವ, ಹಾಕಿಲ್ವಾ ಅಥವಾ ಏನು ಕತೆ ಅಂತ ಸರ್ಕಾರಕ್ಕೆ ಏನು ಕೂಡ ಗೊತ್ತಾಗಲ್ಲ. ಹಾಗಾಗಿ ನೀವು ಕೆಳಗಡೆ ಬಂದ್ಬಿಟ್ಟು ಕಮೆಂಟ್ ಮಾಡಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.